ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@ Kannada Tarotcard ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವ್ದಪ್ಪ ಅಂದ್ರೆ, ಪ್ರೀತಿಯ ವಿಚಾರದಲ್ಲಿ ನಿಮ್ಮಿಬ್ಬರ ಭಾವನೆಗಳು ಒಂದೇ ರೀತಿ ಇರುವಂತಹ ಸಾಧ್ಯತೆಗಳು ಇದೆಯಾ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮ್ಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದು. ಓಕೆ, ಸೊ ರೀಡಿಂಗ್ ಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನೀವು ನಿಮ್ಮ ಆಪ್ಷನ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಫೆದರ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ 1, ಬಟರ್ಫ್ಲೈ ಅನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಯಾಕೆ ಅನ್ನೋದಾದ್ರೆ, ಪ್ರೀತಿಯ ವಿಚಾರದಲ್ಲಿ ನಮ್ಮಿಬ್ಬರ ಭಾವನೆಗಳು ಒಂದೇ ರೀತಿ ಇರುತ್ತೆ ಅಂತ ಯೂನಿವರ್ಸಿನಲ್ಲಿ ಕೆಲವೊಬ್ರು ಅನ್ಕೊಂಡಿರ್ತೀರಾ, ಅಥವಾ ಭಾವನೆಗಳಲ್ಲಿ ಏನಾದರೂ ವೇರಿಯೇಷನ್ ಇದೆಯಾ ನೋಡೋಣ ಅನ್ನುವಂತಹ ರೀತಿಯಲ್ಲಿ ಕೆಲವೊಬ್ರು ಅನ್ಕೊಂಡಿರ್ತೀರಾ. ಸೊ ಕೆಲವೊಂದು ರೀತಿಯ ಕನ್ಫ್ಯೂಷನ್ಸ್ಗಳಲ್ಲಿ ನನ್ನ ಪ್ರೀತಿ ಇದೆಯಾ ಅನ್ನೋದ್ರ ಬಗ್ಗೆ ಕ್ಲಾರಿಟಿಯನ್ನು ತಗೋಬೇಕು ಅನ್ನುವಂತಹ ರೀತಿಯಲ್ಲಿ ಕೆಲವೊಬ್ರು ಅನ್ಕೊಂಡಿರ್ತೀರಾ. ಸೊ ನಿಮ್ಮ ಪ್ರೀತಿಯ ವಿಚಾರವಾಗಿ ಏನೇ ತಿಳ್ಕೋಬೇಕು ಅಂದ್ರೂ ಈ ವಿಡಿಯೋವನ್ನ ನೀವು ನೋಡಬಹುದು. ಇದು ಒಂದು ಟೈಮ್ಲೆಸ್ ಆದಂತಹ ರೀಡಿಂಗ್ ಆಗಿರತ್ತೆ. ಈ ವಿಡಿಯೋವನ್ನ ಫಸ್ಟ್ ಟೈಮ್ ನೀವು ನೋಡಿದಾಗ ಈ ರೀಡಿಂಗ್ ನಿಮ್ಗೆ ಅನ್ವಯ ಆಗುವಂತಹ ಸಾಧ್ಯತೆಗಳು ಹೆಚ್ಚಾಗಿರತ್ತೆ. ಓಕೆ, ಸೊ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ನಾವಿಬ್ರು ಹೊಂದಾಣ್ಕೊಂಡಿದ್ದೀವಿ, ನಮ್ಮ ಭಾವನೆಗಳು ತುಂಬಾ ಅಟ್ಯಾಚ್ಮೆಂಟ್ ಅಲ್ಲಿ ಒಂದು ರೀತಿಯ ಸಾಮರಸ್ಯದಲ್ಲಿ ಇರತ್ತೆ ಅನ್ನುವಂತಹ ರೀತಿಯ ಫೀಲಿನಲ್ಲಿ ಇದ್ರೆ ಅಂತಹವರಿಗೆ ನಾವು ಈ ರೀಡಿಂಗ್ಗಳನ್ನ ಮಾಡ್ತಾ ಹೋಗೋಣ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದು. ರೀಡಿಂಗ್ ಅನ್ನ ಶುರು ಮಾಡೋಣ. Okay, let start. Feather ಅನ್ನ ಯಾರೆಲ್ಲ ಸೆಲೆಕ್ಟ್ ಅನ್ನ ಮಾಡ್ಕೊಂಡಿದ್ದೀರೋ ನಿಮ್ಮಿಬ್ಬರ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಭಾವನೆಗಳು ಒಂದೇ ರೀತಿ ಇದೆಯಾ ಅನ್ನೋದಾದ್ರೆ ಖಂಡಿತವಾಗಿಯೂ ಇಲ್ಲ ಅನ್ನುವಂತಹದ್ದೇ ರೆಪ್ರೆಸೆಂಟ್ ಆಗ್ತಾ ಇದೆ. ಯಾಕೆ ಅಂದ್ರೆ ನಿಮ್ಮಿಬ್ಬರ ಪ್ರೀತಿಯಲ್ಲಿ ಒಬ್ಬರು ಒಂದು ಅನ್ರಿಯಲಿಸ್ಟಿಕ್ ಎಕ್ಸ್ಪೆಕ್ಟೇಷನ್ಸ್ಗಳನ್ನ ಹೊಂದಿರ್ತೀರಾ. ಅಂದ್ರೆ ಪ್ರೀತಿಯ ವಿಚಾರದಲ್ಲಿ ಒಬ್ರು ಮಾತ್ರ ಅನ್ರಿಯಲಿಸ್ಟಿಕ್ ಆಗಿರುವಂತಹದ್ದು, ಆಗದ ಕೆಲವು ವಿಚಾರಗಳ ಬಗ್ಗೆ ಹೆಚ್ಚು ಗಮನವನ್ನ ಕೊಡುವಂತಹದ್ದು, ರಿಯಲ್ ಆದಂತಹ ವಿಚಾರಗಳನ್ನ ಗಮನಿಸದೆ ಬರೀ ಪ್ರೀತಿಯನ್ನೇ ನೋಡ್ತಾ ಇರುವಂತಹದ್ದು, ಪ್ರೀತಿಯಲ್ಲಿ ಹಾಗಾಗ್ಬೋದು ಹೀಗಾಗ್ಬೋದು, ಬಹಳ ಹೊಂದಾಣಿಕೆ ಆಗ್ಬೋದು, ಬೇಕಾದಷ್ಟು ಆಪ್ಷನ್ಸ್ ಇದೆ ಅನ್ನುವಂತಹ ರೀತಿಯ ಮುಂದುವರಿಕೆಗಳನ್ನ ಮಾಡ್ತಾ ಇರ್ತೀರಾ. ಅದರಲ್ಲಿ ಹೊಂದಾಣಿಕೆ ಆಗತ್ತೆ ಅನ್ನೋದಕ್ಕಿಂತ ಬರ್ಡನ್ಗಳೇ ಜಾಸ್ತಿ ಇರುತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಅಂದ್ರೆ ಪ್ರೀತಿಯ ವಿಚಾರದಲ್ಲಿ ಹಲವಾರು ರೀತಿಯಲ್ಲಿ ರಿಯಲ್ ಯೋಚನೆಗಿಂತ ಅನ್ರಿಯಲಿಸ್ಟಿಕ್ ಎಕ್ಸ್ಪೆಕ್ಟೇಷನ್ಗಳು, ಅನ್ರಿಯಲಿಸ್ಟಿಕ್ ಥಿಂಕ್ಗಳು ಜಾಸ್ತಿ ಆದಾಗ ಜಲಸ್ ನಿಮ್ಮಿಬ್ಬರ ಪ್ರೀತಿಯ ವಿಚಾರದಲ್ಲಿ ಖಂಡಿತ ಬರುತ್ತೆ.
ಏನೋ ಒಂದು ರೀತಿಯ ಪ್ರೀತಿಯ ವಿಚಾರದಲ್ಲಿ ಸರ್ಪ್ರೈಸ್ಡ್, ಇದೇನಿದು ಈ ರೀತಿನ ಈ ವ್ಯಕ್ತಿ ಅನ್ನುವಂತಹ ರೀತಿಯಲ್ಲಿ ಸರ್ಪ್ರೈಸ್ಗಳು ಕೂಡ ನಿಮಗೆ ಆಗುವಂತಹ ಸಾಧ್ಯತೆಗಳಿರತ್ತೆ. ಯಾಕೆ ಅಂದ್ರೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಭಾವನೆಗಳಲ್ಲಿ ಒಂದು ರೀತಿಯ ಏಕತೆ ಇರಬೇಕು, ಹೌದಲ್ವಾ? ಸೊ ನಮ್ಮ ಭಾವನೆಗೂ ನಿಮ್ಮ ಭಾವನೆಗಳಿಗೂ ಮ್ಯಾಚ್ ಆಗುವಂತಹ ರೀತಿಯಲ್ಲಿ ಪ್ರೀತಿ ಯಾವಾಗಲೂ ಇರಬೇಕು. ಒಂದು ಪ್ರೀತಿ ಅಂದ್ರೆ ಎದುರಿಗೆ ಇರುವಂತಹ ವ್ಯಕ್ತಿ ಮತ್ತೆ ಈ ವ್ಯಕ್ತಿಯ ಭಾವನೆಗಳು ಒಂದೇ ರೀತಿ ಇರಬೇಕು. ಆದ್ರೆ ಇಲ್ಲಿ ಆ ರೀತಿ ಇಲ್ಲ, ವಿರುದ್ಧ ದಿಕ್ಕಿನಲ್ಲಿ ಇರತ್ತೆ. ಒಂದು ರಿಯಲ್ ಆಗಿ ಥಿಂಕ್ ಅನ್ನ ಮಾಡ್ತಾ ಇರ್ತೀರಾ ಒಬ್ರು, ಇಬ್ಬರಲ್ಲಿ ಒಬ್ರು, ಒಬ್ರು ಮಾತ್ರ ಅನ್ರಿಯಲಿಸ್ಟಿಕ್ ಆಗಿ ಇರ್ತೀರಾ. ಈ ಕೆಲವೊಂದು ರೀತಿಯಲ್ಲಿ ಈ ನೀವು ಪ್ರೀತಿಸುವಂತಹ ವ್ಯಕ್ತಿ ಇರ್ಬೋದು, ಅಥವಾ ಪ್ರೀತಿಯ ವ್ಯಕ್ತಿ ತಗೊಳ್ಳುವಂತಹ ಮೂಮೆಂಟ್ಸ್ಗಳಿರ್ಬೋದು, ಕೆಲವೊಂದು ರೀತಿಯ ಸರ್ಪ್ರೈಸ್ ಅನ್ನುವಂತಹ ರೀತಿಯಲ್ಲಿ ಇರತ್ತೆ. ಅದು ಎಕ್ಸ್ಟ್ರಾ ರೆಸ್ಪಾನ್ಸಿಬಿಲಿಟೀಸ್ಗಳಿಗೆ ಕಾರಣವಾಗತ್ತೆ, ಮತ್ತೆ ಸ್ಟ್ರೆಸ್ಗಳಿಗೆ ಕಾರಣ ಆಗತ್ತೆ, ಮತ್ತೆ ಒಂದು ರೀತಿಯ ಬರ್ಡನ್ಗಳಿಗೆ ಕಾರಣ ಆಗ್ತಾ ಇರತ್ತೆ ಹೊರತು ಆ ಪ್ರೀತಿಯಲ್ಲಿ ಭಾವನೆಗಳ ಹೊಂದಾಣಿಕೆಯಲ್ಲಿರುತ್ತೆ, ಬರೀ ಫೀಲಿಂಗ್ಗಳ ಲೆಫ್ಟ್ ಔಟ್ಗಳೇ ಜಾಸ್ತಿ ಇರುತ್ತಲ್ಲ, ಹೌದಲ್ವಾ? ಸೊ ಸ್ಟಬನ್ನೆಸ್ ಆಗತ್ತೆ, ಸಿಟ್ಟು ಬರತ್ತೆ, ಸಾಕಪ್ಪ ಈ ವ್ಯಕ್ತಿಯ ಸಹವಾಸ ಅನ್ನುವಂತಹ ರೀತಿಯಲ್ಲಿ ಇರತ್ತೆ. ಬಹಳ ಹೊಂದಾಣಿಕೆ ಇರುವಂತಹದ್ದು, ಬಹಳಷ್ಟು ಸಾಮರಸ್ಯ ಇರುವಂತಹದ್ದು, ಒಂದು ರೀತಿಯಲ್ಲಿ ಏಕಮನೋಭಾವದಲ್ಲಿ ನೀವಿಬ್ರು ಖಂಡಿತವಾಗಿ ಇರೋದಕ್ಕೆ ಸಾಧ್ಯ ಇರೋದಿಲ್ಲ. ಬೇಕಾದ್ರೆ ನೀವು ರೀಡಿಂಗ್ಗಳ ತದನಂತರದಲ್ಲಿ ನೀವು ನಿಮ್ಮ ಪ್ರೀತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ರೀಕ್ಯಾಪ್ ಅನ್ನು ಮಾಡಿ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ. ಹೊಂದಾಣಿಕೆ ಅನ್ನೋದು ಪಾಯಿಂಟ್ ನಂಬರ್ 1 ಅವರ ವ್ಯಕ್ತಿಗಳ, ನೀವಿಬ್ಬರ ವ್ಯಕ್ತಿಗಳಲ್ಲಿ ಪ್ರೀತಿಯ ಭಾವನೆಗಳು ಒಂದೇ ರೀತಿ ಇರುವುದಿಲ್ಲ. ಒಬ್ಬ ವ್ಯಕ್ತಿಗೆ ಜೆಲಸ್ ಫೀಲ್ ಆಗ್ತಾ ಇರತ್ತೆ, ಒಂದು ರೀತಿಯ ತಲೆನೋವು ಅನ್ನುವಂತಹ ರೀತಿಯಲ್ಲಿ ಇರತ್ತೆ, ಅನ್ರಿಯಲಿಸ್ಟಿಕ್ ಆದಂತಹ ರೀತಿಯಲ್ಲಿ ಅವರ ನಡವಳಿಕೆಗಳು, ಮೂಮೆಂಟ್ಸ್ಗಳು ಮಾಡೋದು ನಿಮ್ಗೆ ತುಂಬಾ ಬರ್ಡನ್ಗಳು, ಫೀಲಿಂಗ್ಗಳ ಲೆಫ್ಟ್ ಔಟ್ ಆಗುವಂತಹ ಸಾಧ್ಯತೆಗಳು ಇರತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಒಟ್ಟಿನಲ್ಲಿ ಓವರ್ ಆಲ್ ರೀಡಿಂಗ್ ಏನ್ ಹೇಳ್ತಾ ಇದೆ ಅಂದ್ರೆ ನಿಮ್ಮಿಬ್ಬರ ಭಾವನೆಗಳು ಒಂದೇ ರೀತಿ ಇರೋದಿಲ್ಲ ಅನ್ನುವಂಥದ್ದನ್ನ ಸ್ಪಷ್ಟೀಕರಣ ಕೊಡ್ತಾ ಇದ್ದಾರೆ. Okay, go to the next pile number 2. ಯಾರೆಲ್ಲ ಬಟರ್ಫ್ಲೈ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ ಅವರಿಗೆ ಈ ರೀಡಿಂಗ್. ಓಕೆ, ಸೊ ಯಾರೆಲ್ಲ ಬಟರ್ಫ್ಲೈ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ನಿಮ್ಮಿಬ್ಬರ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಭಾವನೆಗಳು ಒಂದೇ ರೀತಿ ಇರುತ್ತಾ ಅಂದ್ರೆ ಹೌದು, ಫನ್ನಿನ ವಿಚಾರವಾಗಿ ಆಗ್ಲಿ, ಪ್ರೀತಿಯ ವಿಚಾರದಲ್ಲಿ ಫನ್ ಮಾಡುವಂತಹದ್ದಾಗ್ಲಿ, ಖುಷಿಯಿಂದ ಇರುವಂತಹದ್ದಾಗ್ಲಿ ಹೆಚ್ಚು ಗಮನವನ್ನು ಕೊಡುವಂತಹದ್ದು ರೆಪ್ರೆಸೆಂಟ್ ಆಗ್ತಾ ಇದೆ. ಸೊ ಪ್ರೀತಿಯ ವಿಚಾರದಲ್ಲಿ ಒಂದು ಬ್ಯಾಲೆನ್ಸ್ ಅನ್ನುವಂತಹ ರೀತಿಯಲ್ಲಿ ಇರತ್ತೆ. ಆ ಬ್ಯಾಲೆನ್ಸ್ ಇರೋದ್ರಿಂದಲೇ ಕಂಪ್ಲೀಷನ್ಸ್ ಅನ್ನೋದು ಆಗ್ತಾ ಇರತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇದರ ಅರ್ಥ ಏನಪ್ಪಾ ಅಂದ್ರೆ ಪ್ರೀತಿಯ ವಿಚಾರದಲ್ಲಿ ಖುಷಿಯಾಗಿ ಇರಬೇಕು ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ನೀವಿಬ್ಬರು ಭಿನ್ನಾಭಿಪ್ರಾಯಗಳನ್ನ ಮಾಡ್ಕೊಳ್ದಿರ ಒಂದು ರೀತಿಯ ಬ್ಯಾಲೆನ್ಸ್ ಅನ್ನುವಂತಹ ರೀತಿಯಲ್ಲಿ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇರ್ತೀರಾ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ.
ಮತ್ತೆ ಇದೆಲ್ಲವೂ ಕೂಡ ಇನ್ ಜನರಲ್ ಅಂತ ನಾನು ಪದೇ ಪದೇ ನಿಮಗೆ ಹೇಳ್ತಾ ಇರ್ತೀನಿ. ಯಾರದೋ ಒಂದು ಎನರ್ಜಿಯನ್ನ ಇಟ್ಕೊಂಡು ನಾವು ರೀಡಿಂಗ್ ಅನ್ನ ಮಾಡ್ತಾ ಇರೋದಿಲ್ಲ. ಸ್ಪಿರಿಟ್ಸ್ಗಳು ಯಾರ ಎನರ್ಜಿಗಳಿಗೆ ರೀಡಿಂಗ್ ಅನ್ನ ಕೊಡ್ತಿರ್ತಾರೋ ಆ ರೀಡಿಂಗ್ ಅನ್ನ ಮಾಡ್ತಾ ಇರ್ತೀವಿ ಅಷ್ಟೇ. ನಿಮಗೇನಾದ್ರೂ ಕನ್ಫ್ಯೂಷನ್ಸ್ಗಳಿದ್ರೆ ನೀವು ಪರ್ಸನಲ್ ರೀಡಿಂಗ್ಗಳನ್ನ ತಗೊಳ್ಳೋದ್ರ ಮೂಲಕ ನೀವು ಕನ್ಫರ್ಮೇಶನ್ಸ್ ಅನ್ನ ಮಾಡ್ಕೋಬಹುದು ಅಥವಾ ಕ್ಲಾರಿಟಿಯನ್ನ ತಗೋಬಹುದು. ಓಕೆ, ಸೊ ರೀಡಿಂಗ್ ಅನ್ನ ಕಂಟಿನ್ಯೂಷನ್ ಮಾಡೋಣ. ಓಕೆ, ರೀಡಿಂಗ್ ಅನ್ನ ಕಂಟಿನ್ಯೂ ಮಾಡೋಣ. ಪ್ರೀತಿಯ ವಿಚಾರದಲ್ಲಿ ಏನೇ ಮನಸ್ತಾಪಗಳು ಆದರೂ, ಒಂದು ಪ್ರೀತಿ ಅಂದಮೇಲೆ ಒಂದು ಮನಸ್ತಾಪಗಳಿರ್ಬೋದು, ಒಂದು ಚಿಕ್ಕ ಭಿನ್ನಾಭಿಪ್ರಾಯಗಳಿರ್ಬೋದು, ಬಂದ್ರೂ ಕೂಡ ಒಂದು ರೀತಿಯಲ್ಲಿ ಸಮಾಧಾನ ಮಾಡೋದು, ನಿಮಗೆ ಹೆಚ್ಚು ಸಮಾಧಾನ ಮಾಡುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಒಬ್ರಿಗೊಬ್ಬರಿಗೆ ಅರ್ಥ ಮಾಡ್ಕೊಳ್ಳುವಂತಹ ಪ್ರಯತ್ನಗಳನ್ನ ಮಾಡ್ತೀರಾ. ಇಬ್ಬರಲ್ಲಿ ಒಬ್ಬರಿಗೆ ಕಹಿ ಅಂತ ಅನ್ಸಿದ್ರು, ಆ ಸಿಚುಯೇಷನ್ಸ್ಗಳನ್ನ ಸಾಲ್ವ್ ಮಾಡೋದು ಕಷ್ಟ ಅಂತ ಅನ್ಸಿದ್ರು ಕೂಡ ಇದನ್ನ ಬಿಡಬಾರ್ದು, ಇದನ್ನ ಸರಿ ಮಾಡ್ಕೊಳ್ಳೇಬೇಕು ಅನ್ನುವಂತಹ ರೀತಿಯಲ್ಲಿ ಮುಂದಕ್ಕೆ ಹೋಗುವಂತಹದ್ದು, ಒಂದು ಫ್ರೀಡಮಿನ ಕಡೆಗೆ ಗಮನವನ್ನ ಕೊಡುವಂತಹದ್ದು, ಪ್ರೀತಿಯಲ್ಲಿ ಸಾಮರಸ್ಯ ಇರಬೇಕು, ಸಂತೋಷ ಇರಬೇಕು, ಒಂದು ರೀತಿಯಲ್ಲಿ ಹೊಂದಾಣಿಕೆ ಇರಬೇಕಂದ್ರೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೇಬೇಕು ಅನ್ನುವಂತಹ ರೀತಿಯ ಮುಂದುವರಿಕೆಗಳನ್ನ ಮಾಡುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಅಂದ್ರೆ ಇಬ್ಬರಲ್ಲಿಯೂ ಭಿನ್ನಾಭಿಪ್ರಾಯಗಳು ಬಂದ್ರೆ ನಮ್ಮ ಪ್ರೀತಿಯನ್ನ ಉಳಿಸ್ಕೊಳ್ಳೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಇದೆಲ್ಲವನ್ನ ಆಲೋಚನೆಯನ್ನ ಮಾಡಿ ನಾವು ಪ್ರೀತಿಯನ್ನ ಉಳಿಸ್ಕೋಬೇಕಂದ್ರೆ ಒಬ್ಬರಲ್ಲ ಒಬ್ರು ಅಡ್ಜಸ್ಟ್ ಅನ್ನ ಮಾಡ್ಕೊಂಡು ಹೋಗ್ತಾ ಇರ್ಬೇಕು. ಒಬ್ಬರಿಗೆ ಬೇಜಾರಾದಾಗ ಒಬ್ರು ಮಾತಾಡೋದಾಗ್ಲಿ, ಅಥವಾ ಅವರಿಗೆ ಕಹಿ ಅನುಭವಗಳನ್ನ ನೀಡೋದಾಗ್ಲಿ, ಅಥವಾ ಕಮ್ಯುನಿಕೇಶನ್ಸ್ ಅಲ್ಲಿ ಹೊರಟಾಗಿ ಮಾತಾಡೋದಾಗ್ಲಿ, ಆದ್ರೂ ಕೂಡ ಅದನ್ನ ಸಮಾಧಾನದ ಮೂಲಕ ಆದ್ರೂ ನಾವು ಅವ್ರನ್ನ ಸಮಾಧಾನ ಮಾಡಿ ಆದ್ರೂ ಪ್ರೀತಿಯನ್ನು ಉಳಿಸ್ಕೊಳ್ಳೋ ಪ್ರಯತ್ನವನ್ನ ಮಾಡಬೇಕು ಅನ್ನುವಂತಹ ಕೆಲವೊಂದು ಮೂಮೆಂಟ್ಸ್ಗಳು ನಿಮ್ಮ ಪ್ರೀತಿಯಲ್ಲಿ ನಡೀತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ಅದಕ್ಕೋಸ್ಕರವಾಗಿ ನಿಮ್ಮ ಪ್ರೀತಿಯಲ್ಲಿ ಒಂದು ಕಂಪ್ಲೀಷನ್ಸ್ ಇರುವಂತಹದ್ದು, ಒಂದು ಸುಖ ಇರುವಂತಹದ್ದು, ಸುಖ ಮೀನ್ಸ್ ಒಂದು ಸಂತೋಷದ ಟೈಮನ್ನು ನೀವು ಕಳೀತಾ ಇರುವಂತಹದ್ದು, ಮತ್ತೆ ಸಮಾಧಾನದ ರೀತಿಯಲ್ಲಿ ನಿಮ್ಮ ಪ್ರೀತಿ ಮುಂದುವರ್ಕೊಂಡು ಹೋಗ್ತಾ ಇರೋದು. ಏನೇ ವೇರಿಯೇಷನ್ ಆದ್ರೂ ನಾವು ಬ್ಯಾಲೆನ್ಸ್ ಅನ್ನ ಮಾಡಬಹುದಲ್ವಾ ಅನ್ನುವಂತಹ ಮನಸ್ಥಿತಿ ನಿಮ್ಮಿಬ್ಬರಲ್ಲಿಯೂ ಕೂಡ ಇರೋದ್ರಿಂದ, ಹೌದು, ಭಾವನೆಗಳಲ್ಲಿ ಅಂತಹ ದೊಡ್ಡ ವೇರಿಯೇಷನ್ಸ್ಗಳಿಲ್ಲ. ವೇರಿಯೇಷನ್ಸ್ಗಳು ಆದ್ರೂ ಕೂಡ ಅದನ್ನ ಸರಿ ಮಾಡ್ಕೊಳ್ಳುವಂತಹ ಮನಸ್ಥಿತಿ ನಿಮ್ಮಲ್ಲಿ ಇರೋದ್ರಿಂದ, ಹೌದು, ನಿಮ್ಮ ಪ್ರೀತಿಯ ವಿಚಾರದಲ್ಲಿ ಭಾವನೆಗಳು ಏಕಮುಖವಾಗಿಯೇ ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾವು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.